ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಚತುರ್ಥ ಸ್ಕಂದದಲ್ಲಿ ವೀರಭದ್ರ ಸ್ವಾಮಿಯಿಂದ ದಕ್ಷಯಜ್ಞ ವಿನಾಶ, ದಕ್ಷನ ವಧೆ ಎಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಮೈತ್ರೇಯರು ಹೇಳುತ್ತಾರೆ, ಭವೋ ಭವಾನ್ಯ ನಿಧನಂ ಪ್ರಜಾಪತೆ ರಸತ್ಕೃತಾಯ ಅವಗಮ್ಯ ನಾರದಾತ್ ಸ್ವಪಾರ್ಶ್ವದ ಸೈನ್ಯಂಚ ತದಧ್ವರರ್ಭುಭಿ ವಿಧಾ ವಿದ್ರಾವಿತಂ ಕ್ರೋಧಮಪಾರಮಾಧತೆ. ತನ್ನ ಪ್ರಿಯ ಪತ್ನಿಯು ತಂದೆಯಾದ ದಕ್ಷನು ಮಾಡಿದ ಅಪಮಾನವನ್ನು ತಾಳಲಾರದೆ ಪ್ರಾಣತ್ಯಾಗ ಮಾಡಿದಳೆಂಬ ಮತ್ತು ಯಜ್ಞ ವೇದಿಕೆಯಿಂದ ಪ್ರಕಟಗೊಂಡ ಋಭುಗಳೆಂಬ ದೇವತೆಗಳು ತನ್ನ ಪಾರ್ಷದರನ್ನು ಹೊಡೆದೋಡಿಸಿಬಿಟ್ಟರು ಎಂಬ ಸಮಾಚಾರವನ್ನು ಕೇಳಿ ಮಹಾದೇವನಿಗೆ ಮಿತಿಮೀರಿದ ಕೋಪವುಂಟಾಯಿತು. ಒಡನೆಯೇ ಆ ರುದ್ರದೇವನು ಎದ್ದು ನಿಂತು ಉಗ್ರ ರೂಪವನ್ನು ಧರಿಸಿ ಕ್ರೋಧದಿಂದ ತುಟಿಗಳನ್ನು ಕಚ್ಚುತ್ತಾ ಮಿಂಚಿನಂತೆಯೂ ಬೆಂಕಿಯ ಜ್ವಾಲೆಗಳಂತೆಯೂ ಭಯಂಕರವಾಗಿ ಹೊಳೆಯುತ್ತಿದ್ದ ತನ್ನ ಒಂದು ಜಟೆಯನ್ನು ಕಿತ್ತು ಗಂಭೀರ ನಾದದಿಂದ ಅಟ್ಟಹಾಸ ಮಾಡುತ್ತಾ ಅದನ್ನು ನೆಲಕ್ಕೆ ಅಪ್ಪಳಿಸಿದನು. ತತ್ಕ್ಷಣದಲ್ಲಿಯೇ ಅದರಿಂದ ಸ್ವರ್ಗವನ್ನು ಮುಟ್ಟುತ್ತಿದ್ದ ಅತ್ಯುನ್ನತನಾಗಿದ್ದ ವಿಶಾಲ ಕಾಯನಾಗಿದ್ದ ಒಬ್ಬ ಪುರುಷನು ಉತ್ಪನ್ನನಾದನು. ಆತನಿಗೆ ಸಾವಿರ ತೋಳುಗಳು, ನೀರುಂಡ ಮೋಡದಂತೆ ಶ್ಯಾಮಲ ವರ್ಣವಾದ ದೇಹಕಾಂತಿಯು, ಸೂರ್ಯನಂತೆ ಬೆಳಗುತ್ತಿರುವ ಮೂರು ಕಣ್ಣುಗಳು, ವಿಷ ಕರಾಳವಾದ ಕೋರೆ ದಾಡೆಗಳು, ಉರಿಯುತ್ತಿರುವ ಬೆಂಕಿಯಂತೆ ಹೊಳೆಯುತ್ತಿದ್ದ ರಕ್ತ ಕೇಶಗಳು, ಕುತ್ತಿಗೆಯಲ್ಲಿ ಮನುಷ್ಯರ ತಲೆ ಬುರುಡೆಗಳ ಮಾಲೆಗಳು ಮತ್ತು ಕೈಯಲ್ಲಿ ಬಗೆ ಬಗೆಯ ಅಸ್ತ್ರಶಸ್ತ್ರಗಳು ಇದ್ದವು. ಹೀಗೆ ಉಗ್ರವಾದ ರೂಪ ವೇಷ ಭೂ ವೇಷಭೂಷಣ ಆಯುಧಗಳಿಂದ ಒಪ್ಪುತ್ತಿದ್ದ ಆ ಪುರುಷನು ಕೈಜೋಡಿಸಿಕೊಂಡು, ಜಿಯ, ನನಗೇನು ಅಪ್ಪಣೆ ಎಂದು ಪ್ರಾರ್ಥನೆ ಮಾಡಲು ಭಗವಂತನಾದ ಭೂತನಾಥನು, ವತ್ಸ ವೀರಭದ್ರ, ನೀನು ನನ್ನ ಅಂಶ ಸಂಭೂತನು, ನನ್ನ ಭಟರಿಗೆ ಅಧಿನಾಯಕನಾಗಿ ಒಡನೆಯೇ ಇಲ್ಲಿಂದ ಹೋಗಿ ಆ ದಕ್ಷನನ್ನು ಮತ್ತು ಆತನ ಯಜ್ಞವನ್ನು ಧ್ವಂಸ ಮಾಡಿ ಬಾ ಎಂದು ಆತನಿಗೆ ಆಜ್ಞೆಯನ್ನಿತ್ತನು. ದೇವಾಧಿದೇವನಾದ ಮೃತ್ಯುಂಜಯನು ಕ್ರೋಧದಿಂದ ಹೀಗೆ ಆಜ್ಞೆ ಮಾಡಲು ಆ ವೀರಭದ್ರನು ಆತನಿಗೆ ಪ್ರದಕ್ಷಿಣೆ ಮಾಡಿ ಅಲ್ಲಿಂದ ಹೊರಡಲು ಸಿದ್ಧನಾದನು. ನನ್ನನ್ನು ಪ್ರತಿಭಟಿಸುವವನು ಈ ಲೋಕದಲ್ಲಿ ಯಾವನೂ ಇಲ್ಲ, ನಾನು ಎಂತಹ ಪರಾಕ್ರಮಿಗಳ ವೇಗವನ್ನಾದರೂ ಬಲವನ್ನಾದರೂ ಸಹಿಸಬಲ್ಲೆನೋ ಎಂಬ ವಿಶ್ವಾಸವು ಅವನ ಹೃದಯದಲ್ಲಿ ತುಂಬಿತು. ಆತನು ಭಯಂಕರವಾಗಿ ಸಿಂಹನಾದ ಮಾಡುತ್ತಾ ಕರಾಳವಾದ ಒಂದು ತ್ರಿಶೂಲವನ್ನು ಕೈಯಲ್ಲಿ ಝಳಪಿಸುತ್ತಾ ಕಾಲ್ಗಡಗಗಳು ಜಣಜಣಿಸುವಂತೆ ಹೆಜ್ಜೆ ಹಾಕುತ್ತಾ ದಕ್ಷನ ಯಜ್ಞಮಂಟಪದೆಡೆಗೆ ದಡದಡನೆ ಓಡಿಹೋದನು. ಆತನ ತ್ರಿಶೂಲಕ್ಕೆ ಸಂಹಾರಕಾರಕನಾದ ಮೃತ್ಯುವನ್ನು ಸಂಹಾರ ಮಾಡುವ ಶಕ್ತಿಯಿತ್ತು. ರುದ್ರನ ಪ್ರಮಥ ಗಣಗಳು ಆರ್ಭಟಿಸುತ್ತಾ ಆತನನ್ನು ಹಿಂಬಾಲಿಸಿದವು. ಇತ್ತ ಕಡೆ ಯಜ್ಞಶಾಲೆಯಲ್ಲಿ ಕುಳಿತಿದ್ದ ಋತ್ವಿಜರು, ಯಜಮಾನನು, ಸದಸ್ಯರು, ಇತರ ಬ್ರಾಹ್ಮಣರು, ಬ್ರಾಹ್ಮಣರ ಪತ್ನಿಯರು ಉತ್ತರ ದಿಕ್ಕಿನ ಕಡೆ ಭಯಂಕರವಾಗಿ ಧೂಳು ಏಳುತ್ತಿರುವುದನ್ನು ಕಂಡು, ಅಯ್ಯೋ, ಇದೇನು ಹೀಗೆ ಕತ್ತಲೆ ಕವಿಯುತ್ತಿದೆಯಲ್ಲ, ಈ ಧೂಳಿಪಟಲ ಎಲ್ಲಿಂದ ಬರುತ್ತಿದೆ? ಏಕೆ ಏಳುತ್ತಿದೆ? ಇದೇನು ಬಿರುಗಾಳಿಯ ಸಮಯವಲ್ಲ, ಕಳ್ಳ ಕಾಕರರ ಹಾವಳಿಯೂ ಇಲ್ಲ. ಏಕೆಂದರೆ ದುಷ್ಟರಿಗೆ ಉಗ್ರವಾದ ದಂಡನೆಯನ್ನು ಕೊಡುವ ಪ್ರಾಚೀನ ಬರ್ಹಿ ಮಹಾರಾಜನು ದೇಶವನ್ನು ಆಳುತ್ತಿದ್ದಾನೆ. ಹಸುಗಳು ಮೇವಿನಿಂದ ಹಿಂದಿರುಗಿ ಬರುವ ಸಮಯವೂ ಇದಲ್ಲ. ಹಾಗಿದ್ದರೂ ಧೂಳು ಏಕೆ ಏಳುತ್ತಿದೆ? ಜಗತ್ತಿಗೆ ಏನಾದರೂ ಪ್ರಳಯಕಾಲವು ಬಂದು ಬಿಟ್ಟಿದೆಯೇ ಎಂದು ಗಾಬರಿಗೊಂಡು ಚಿಂತಿಸತೊಡಗಿದರು. ಪ್ರಸೂತಿ ಮಿಶ್ರಾ ಸ್ತ್ರೀಯ ಉದ್ವಿಗ್ನ ಚಿತ್ತ ಊಚುರ್ ವಿಪಾಕೋ ವೃಜಿನ ಸ್ವೈಷತಸ್ಯ ಯತ್ಪಶ್ ಯತ್ಪಶ್ಯಂತೀನಾಂ ದುಹು ದುಹಿತ್ರಾಣಾಂ ಪ್ರಜೇಶಃ ಸುತಾಂ ಸತೀ ಮವಧತ್ ಸುತಾಂ ಸತೀ ಮವವಧ್ಯಾವನಾಗಾಂ. ಆಗ ದಕ್ಷನ ಪತ್ನಿಯಾದ ಪ್ರಸೂತಿಯೇ ಮುಂತಾದ ಸ್ತ್ರೀಯರು ಚಿಂತೆಗೀಡಾಗಿ, ಈ ದಕ್ಷ ಪ್ರಜಾಪತಿಯು ತನ್ನ ಎಲ್ಲ ಕನ್ಯೆಯರ ಎದುರಿಗೆ ನಿರಪರಾಧಿನಿಯಾಗಿದ್ದ ಪುತ್ರಿಯಾದ ಸತೀದೇವಿಯ ವಿಷಯದಲ್ಲಿ ಮಹಾ ಅಪರಾಧವನ್ನೆಸಗಿದ್ದಾನೆ, ಮಹಾ ತಿರಸ್ಕಾರವನ್ನು ಮಾಡಿದ್ದಾನೆ. ಈ ಪಾತಕದ ಫಲವೇ ಇದು ಎಂದು ಕಾಣುತ್ತದೆ. ಯಸ್ತ್ವಂತ ಕಾಲೇ ವ್ಯುಪ್ತ ಜಟಾಕಲಾಪ ಸ್ವಶೂಲ ಸೂಚ್ಯರ್ಪಿತ ದಿಗ್ಗಜೇಂದ್ರ ವಿತತ್ಯ ನೃತ್ಯ ವಿತತ್ಯ ನೃತ್ಯತ್ಯುದಿತಾಸ್ತ್ರದೋರ್ಧ್ವಜ ಉಚ್ಚಾಟ್ಟಹಾಸಸ್ತನಯಿತ್ನು ಭಿನ್ನದಿಕ್ ಅಮರ್ಷಯಿತ್ವಾ ತಮಸಹ್ಯ ತೇಜಸಂ ಮನ್ಯು ಮನ್ಯುಪ್ಲುತಂ ದುರ್ವಿಷಹಂ ಭ್ರುಕುಟ್ಯ ಕರಾಲ ದಂಷ್ಟ್ರಾ ಬಿರುದಸ್ತಭಾಗಣಂ ಸ್ಯಾತ್ಸ್ಯಪಿ ಸ್ಯಾತ್ಸ್ಯಪಿ ಕಿಂ ಕೋಪಯತೋ ವಿಧಾತುಃ. ಇದು ಸಂಹಾರಮೂರ್ತಿಯಾದ ರುದ್ರನ ನಿಗ್ರಹದ ಸೂಚನೆಯೇ ಆಗಿರಬೇಕು. ಆ ರುದ್ರನು ಅತ್ಯುಗ್ರನು, ಅಪ್ರತಿಭ ಅಪ್ರತಿಭಟನು. ಪ್ರಳಯ ಕಾಲವು ಬಂದಾಗ ಆತನು ತನ್ನ ಜಟೆಗಳನ್ನು ಕೆದರಿಕೊಂಡು ಶಸ್ತ್ರಾಸ್ತ್ರಗಳಿಂದ ಸಜ್ಜಿತವಾದ ಭುಜಗಳನ್ನು ಧ್ವಜಗಳಂತೆ ಬೀಸುತ್ತಾ ತಾಂಡವ ನೃತ್ಯವನ್ನು ಆಡುತ್ತಿರುವಾಗ ಆತನ ತ್ರಿಶೂಲದ ಅಲಗುಗಳಲ್ಲಿ ದಿಗ್ಗಜಗಳು ಪೋಣಿಸಲ್ಪಡುತ್ತವೆ. ಆತನ ಉಚ್ಚವಾದ ಅಟ್ಟಹಾಸದ ಗುಡುಗು ಗರ್ಜನೆಗಳಿಂದ ದಿಕ್ಕುಗಳು ಸೀಳಿ ಹೋಗುತ್ತವೆ. ಸಹಿಸಲಸದಳವಾದ ತೇಜಸ್ಸು ಆತನಲ್ಲಿ ಉಕ್ಕೇರಿ ಬರುತ್ತದೆ. ಕ್ರೋಧದಿಂದ ಹುಬ್ಬು ಗಂಟು ಹಾಕಿಕೊಂಡು ನಿಂತ ಆತನನ್ನು ಯಾರೂ ಎದುರಿಸಲಾರರು. ಆತನ ಕರಾಳವಾದ ಕೋರೆ ಹಲ್ಲುಗಳ ಏಟಿಗೆ ಸಿಕ್ಕಿ ನಕ್ಷತ್ರ ಗಣಗಳು ಚೆಲ್ಲಾಪಿಲ್ಲಿಯಾಗಿ ಬಿಡುವವು. ಅಂತಹ ರೋಷಭೀಷಣನಾದ ಉಗ್ರ ತೇಜೋ ಮೂರ್ತಿಯನ್ನು ಕೆಣಕಿದರೆ ಸಾಕ್ಷಾತ್ ಸೃಷ್ಟಿಕರ್ತನಿಗೆ ಆದರೂ ಕ್ಷೇಮವೆತ್ತನದು ಎಂದು ಹೇಳತೊಡಗಿದರು. ಹೀಗೆ ಮಹಾತ್ಮನಾದ ದಕ್ಷನ ಯಜ್ಞಮಂಟಪದಲ್ಲಿ ಕುಳಿತಿದ್ದ ಜನರು ಭಯಗ್ರಸ್ತರಾಗಿ ಒಬ್ಬರನ್ನೊಬ್ಬರು ಅಂಜಿಕೆಯ ನೋಟದಿಂದ ದಿಟ್ಟಿಸುತ್ತಾ ಬಗೆ ಬಗೆಯಾಗಿ ಮಾತನಾಡಿಕೊಳ್ಳುತ್ತಿರುವಂತೆಯೇ ಭೂಮಿಯಲ್ಲೂ ಆಕಾಶದಲ್ಲೂ ಎಲ್ಲ ಕಡೆಗಳಲ್ಲೂ ಭಯಂಕರವಾದ ಉತ್ಪಾತಗಳು ಕಾಣಿಸತೊಡಗಿದವು. ಅಷ್ಟರಲ್ಲೇ ರುದ್ರನ ಸೇವಕರಾದ ಪ್ರಮಥ ಗಣಗಳು ಆ ದೊಡ್ಡ ಯಜ್ಞಮಂಟಪವನ್ನು ಎಲ್ಲ ಕಡೆಗಳಿಂದಲೂ ಸುತ್ತುವರೆದು ಮುತ್ತಿಗೆ ಹಾಕಿದವು. ಆ ಗಣಗಳ ಭೀಕೃತ ವಿಕೃತ ರೂಪವನ್ನು ಕೇಳಬೇಕೇ?
ಕೆಲವರು ಕುಳ್ಳರು, ಕೆಲವರು ಕೆಂಪು ಬಣ್ಣದವರು, ಕೆಲವರು ಕಂದು ಬಣ್ಣದವರು, ಕೆಲವರು ಹಳದಿ ಬಣ್ಣದವರು, ಕೆಲವರಿಗೆ ಮೊಸಳೆಯಂತೆ ಹೊಟ್ಟೆ ಮತ್ತೆ ಮತ್ತು ಮುಖಗಳಿದ್ದವು. ಎಲ್ಲರ ಕೈಗಳಲ್ಲೂ ಆಯುಧಗಳಿದ್ದವು. ಅವರಲ್ಲಿ ಕೆಲವರು ಯಜ್ಞದ ಪ್ರಾಗ್ವಂಶವನ್ನು ಮುರಿದು ಹಾಕಿದರು. ಮತ್ತೆ ಕೆಲವರು ಯಜ್ಞಶಾಲೆಯ ದಕ್ಷಿಣ ದಿಕ್ಕಿನಲ್ಲಿದ್ದ ಪತ್ನಿ ಶಾಲೆಯನ್ನು ಧ್ವಂಸ ಮಾಡಿದರು. ಇನ್ನು ಕೆಲವರು ಯಜ್ಞಶಾಲೆಯ ಮುಂಭಾಗದ ಸಭಾಮಂಟಪವನ್ನು ಮತ್ತು ಮಂಟಪದ ಉತ್ತರದಲ್ಲಿದ್ದ ಅಗ್ನಿದ್ರ ಶಾಲೆಯನ್ನು ಕಿತ್ತು ಹಾಕಿದರು. ಕೆಲವರು ಯಜಮಾನ ಗೃಹವನ್ನು, ಪಾಕಶಾಲೆಯನ್ನು ಒಡೆದು ಹಾಳು ಮಾಡಿದರು. ಕೆಲವರು ಯಜ್ಞದ ಪಾತ್ರೆಗಳನ್ನು ಒಡೆದು ಹಾಕಿದರೆ, ಇನ್ನು ಕೆಲವರು ದಕ್ಷಿಣಾಗ್ನಿ, ಗಾರ್ಹಪತ್ಯ, ಆಹವನೀಯಗಳೆಂಬ ಯಜ್ಞ ಅಗ್ನಿಗಳನ್ನು ಆರಿಸಿಬಿಟ್ಟರು. ಕೆಲವರು ಯಜ್ಞಕುಂಡಗಳಲ್ಲಿ ಮೂತ್ರಗಳನ್ನು ಸುರಿದರು. ಕೆಲವರು ಉತ್ತರ ವೇದಿಯ ಸುತ್ತಲೂ ಸುತ್ತಿದ್ದ ಹಸಿ ದಾರವನ್ನು ಕಿತ್ತು ಬಿಸುಟರು. ಕೆಲವರು ಋಷಿಗಳನ್ನು ಪೀಡಿಸಿದರೆ, ಮತ್ತೆ ಕೆಲವರು ಹೆಂಗಸರನ್ನು ಹೆದರಿಸಿ ಗದರಿಸತೊಡಗಿದರು. ಇನ್ನು ಕೆಲವರು ಹತ್ತಿರದಲ್ಲಿದ್ದ ಮತ್ತು ಓಡಿ ಹೋಗುತ್ತಿದ್ದ ದೇವತೆಗಳನ್ನು ಹಿಡಿದುಕೊಂಡರು. ಮಣಿಮಂತನು ಭೃಗು ಮಹರ್ಷಿಗಳನ್ನು ಕಟ್ಟಿಹಾಕಿದನು. ವೀರಭದ್ರನು ದಕ್ಷ ಪ್ರಜಾಪತಿಯನ್ನು ಸೆರೆಹಿಡಿದನು. ಚಂಡೀಶನು ಪೂಷನನ್ನು ಮತ್ತು ನಂದೀಶ್ವರನು ಭಗದೇವತೆಯನ್ನು ಹಿಡಿದುಕೊಂಡರು. ಋತ್ ಸಭೆಯಲ್ಲಿದ್ದ ಎಲ್ಲ ಋತ್ವಿಜರು, ದೇವತೆಗಳು ಮತ್ತು ಇದರ ಸದಸ್ಯರು ಈ ಆಕ್ರಮಣದ ಹಾವಳಿಯನ್ನು ಕಂಡು ಗಾಬರಿಯಾದರು. ರುದ್ರ ಭಟರ ಕಲ್ಲು ಕವಣಗಳ ಏಟುಗಳನ್ನು ತಾಳಲಾರದೆ ಎಲ್ಲರೂ ದಿಕ್ಕಾಪಾಲಾಗಿ ಓಡಿಹೋದರು. ಭೃಗು ಮಹರ್ಷಿಗಳು ಕೈಯಲ್ಲಿ ಸ್ರುವೆಯನ್ನು ಹಿಡಿದು ಹೋಮ ಮಾಡುತ್ತಿದ್ದರು. ಅವರು ದಕ್ಷ ಪ್ರಜಾಪತಿಯ ಸಭೆಯಲ್ಲಿ ಮೀಸೆಗಳನ್ನು ತಿರುವುತ್ತಾ ಶಿವನ ಬಗ್ಗೆಗೆ ಹಾಸ್ಯ ಮಾಡಿದ್ದರು. ಆದ್ದರಿಂದ ವೀರಭದ್ರನು ಅವರ ಗಡ್ಡ ಮೀಸೆಗಳನ್ನು ಕಿತ್ತು ಬಿಸಾಡಿದನು. ಭಗದೇವತೆಯು ಸಭೆಯಲ್ಲಿ ಶಿವನಿಂದನೆಯನ್ನು ಮಾಡುತ್ತಿದ್ದ ದಕ್ಷನಿಗೆ ಕಣ್ಣನ್ನು ಮಿಟುಕಿಸಿ ಪ್ರೇರಣೆಯನ್ನು ಕೊಡುತ್ತಿದ್ದನು. ಆದ್ದರಿಂದ ವೀರಭದ್ರ ಸ್ವಾಮಿಯು ಆತನ ಕೋವನನ್ನು ಕೋಪದಿಂದ ಕೆಳಕ್ಕೆ ಕುಕ್ಕಿ ಆತನ ಕಣ್ಣುಗಳನ್ನು ಕಿತ್ತು ಹಾಕಿದನು. ಅನಂತರ ಪೂಷನನ್ನು ಹಿಡಿದುಕೊಂಡು ಮುಂದೆ ಬಲರಾಮನು ಕಳಿಂಗರಾಜನ ಹಲ್ಲುಗಳನ್ನು ಮುರಿದು ಹಾಕುವಂತೆ ಆತನ ಹಲ್ಲುಗಳನ್ನು ಕಿತ್ತು ಹಾಕಿದನು. ಏಕೆಂದರೆ ದಕ್ಷನು ಮಹಾದೇವನನ್ನು ಬೈಯುತ್ತಿದ್ದಾಗ ಈ ಪೂಷ ದೇವತೆಯು ಹಲ್ಲು ಕೆರೆಯುತ್ತಾ ನಗುತ್ತಿದ್ದನು. ಆ ಬಳಿಕ ಮುಕ್ಕಣ್ಣನಾದ ವೀರಭದ್ರನು ದಕ್ಷನ ಎದೆಯ ಮೇಲೆ ಕುಳಿತು ತೀಕ್ಷ್ಣವಾದ ಕತ್ತಿಯಿಂದ ಅವನ ತಲೆಯನ್ನು ಕತ್ತರಿಸತೊಡಗಿದನು. ಆದರೆ ಎಷ್ಟು ಕಡಿದರೂ ಆ ತಲೆಯನ್ನು ಕಿತ್ತು ಹಾಕಲು ಸಾಧ್ಯವಾಗಲಿಲ್ಲ. ಯಾವುದೇ ಪ್ರಕಾರದ ಅಸ್ತ್ರಶಸ್ತ್ರಗಳಿಂದಲೂ ದಕ್ಷ ಪ್ರಜಾಪತಿಯ ಚರ್ಮವು ಕತ್ತರಿಸಿ ಹೋಗದಿರಲು ವೀರಭದ್ರ ಸ್ವಾಮಿಗೆ ತುಂಬಾ ಆಶ್ಚರ್ಯವಾಯಿತು. ಆಗ ಅವನು ಏನು ಮಾಡುವುದೆಂದು ಬಹಳ ಕಾಲ ಯೋಚನೆ ಮಾಡಿದನು. ಅನಂತರ ಆತನು ಯಜ್ಞದಲ್ಲಿ ಯಜ್ಞ ಪಶುಗಳನ್ನು ಬಲಿ ಕೊಡುವ ರೀತಿಯಲ್ಲಿಯೇ ದಕ್ಷನೆಂಬ ಯಜಮಾನ ಪಶುವಿನ ಪತ್ ಕತ್ತನ್ನು ಹಿಸುಕಿ ಹಾಕಿದನು. ಹೀಗೆ ದಕ್ಷನು ಸಾಯಿಸಲ್ಪಡಲು ವೀರಭದ್ರನು ಮಾಡಿದ ಆ ಕರ್ಮವನ್ನು ಭೂತ ಪ್ರೇತ ಪಿಶಾಚಾದಿಗಳು ಭಲೆ ಭಲೆ ಎಂದು ಹರ್ಷದಿಂದ ಕೊಂಡಾಡಿದವು.
ದಕ್ಷನ ಕಡೆಯವರು ಅಯ್ಯೋ ಅಕಟ ಎಂದು ಗೋಳಾಡಿದರು. ಹೀಗೆ ವೀರಭದ್ರನು ಕ್ರೋಧಾವೇಶದಿಂದ ದಕ್ಷನ ತಲೆಯನ್ನು ಕತ್ತರಿಸಿ ಅದನ್ನು ದಕ್ಷಿಣಾಗ್ನಿಯಲ್ಲಿ ಹೋಮ ಮಾಡಿ ಯಜ್ಞಶಾಲೆಗೆ ಬೆಂಕಿ ಹಚ್ಚಿ ಧ್ವಂಸಗೊಳಿಸಿ ಕೈಲಾಸಕ್ಕೆ ಹಿಂದಿರುಗಿದನು ಎಂಬಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಚತುರ್ಥ ಸ್ಕಂದದ ಐದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.